ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಾನು ಹಲವಾರು ಸಂಚಿಕೆ ಮಾಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಕಳೆದ ಪ್ರೀತಿಯನ್ನು ಮತ್ತೆ ಹೇಗೆ ಪಡ್ಕೊಳ್ಳೋದು, ನಿಮ್ಮ ಎಕ್ಸು ನಿಮ್ಮ ಹತ್ರ ವಾಪಸ್ ಬರಬೇಕಾದ್ರೆ ಏನನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಮಾತಾಡಿದೆ. ಅದರಲ್ಲಿ ಒಂದು ಮುಖ್ಯವಾದ ಒಂದು ಟಿಪ್ ಏನು ಕೊಟ್ಟಿದ್ದೆಪ್ಪ ಅಂತ ಹೇಳಿದ್ರೆ, ನೋ ಕಾಂಟ್ಯಾಕ್ಟ್ ರೂಲ್. ಏನಪ್ಪ ಈ ನೋ ಕಾಂಟ್ಯಾಕ್ಟ್ ರೂಲ್ ಅಂತ ಹೇಳಿದ್ರೆ, ನಿಮ್ಮ ಪಾರ್ಟ್ನರಿಗೆ ಯಾರು ಬ್ರೇಕಪ್ ಆಗಿರ್ತಾರೆ ಅಥವಾ ನೀವು ಬ್ರೇಕಪ್ ಆಗಿದ್ರೆ ರೀಸೆಂಟಾಗಿ ಅವರಿಗೆ ಫೋನ್ ಮಾಡೋದಾಗಿರಲಿ ಅಥವಾ ಮೆಸೇಜ್ ಮಾಡೋದಾಗಿರಲಿ, ಅವರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಬೇರೆ ನಂಬರಿಂದ ಪ್ರಯತ್ನ ಪಡೋದಾಗಿರಲಿ, ಇದೆಲ್ಲ ಒಂದಿಂದ ನಿಮ್ಮನ್ನು ನೀವು ರಿಫ್ರೈನ್ ಮಾಡಿಕೊಂಡು ಆ ವ್ಯಕ್ತಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಅಥವಾ ಆ ಬ್ರೇಕಪ್ ಬ್ರೇಕಪ್ಪನ್ನು ಪ್ರೊಸೆಸ್ ಮಾಡಲಿಕ್ಕೆ ಫೀಲಿಂಗಿಗೆ ಟೈಮ್ ಕೊಡೋದು. ಇದು ಎಷ್ಟೋ ಜನಕ್ಕೆ ವರ್ಕ್ ಆಗಿದೆ. ಹೌದು, ಯಾಕಂತ ಹೇಳಿದ್ರೆ ನೋಡಿ, ಒಬ್ರು ನಮ್ಮನ್ನು ಯಾಕೆ ಬ್ಲಾಕ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅವರಿಗೆ ನಮ್ಮ ಜೊತೆ ಯಾವುದೇ ರೀತಿಯ ಕಾಂಟ್ಯಾಕ್ಟ್ ಇಟ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಅಥವಾ ಅವರಿಗೆ ಅವರ ಎಮೋಷನ್ಸನ್ನು ಪ್ರೊಸೆಸ್ ಮಾಡಲಿಕ್ಕೆ ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ಪ್ರೊಸೆಸ್ ಮಾಡಲಿಕ್ಕೆ ಟೈಮ್ ಬೇಕಾಗಿರುತ್ತೆ. ಹಾಗಾಗಿ ಯಾವಾಗ ನಾವು ಆ ಪ್ರೈವಸಿನ respect ಮಾಡ್ತೀವಿ, ನಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ನಾವು ವಿತ್ ಹೋಲ್ಡ್ ಮಾಡ್ಕೋತೀವಿ, ಆಗ ಅವರಿಗೆ ಅವ್ರು ಮಾಡಿರ್ತಕ್ಕಂಥ ತಪ್ಪಾಗಿರ್ಬೋದು ಅಥವಾ ಅವ್ರ ಜೀವನದಲ್ಲಿ ಏನನ್ನ ಮಿಸ್ ಮಾಡ್ಕೋತಿದ್ದೀನಿ ಅಂತ ಗೊತ್ತಾಗಿ ಮತ್ತೆ ನಿಮ್ಮ ಹತ್ರ ವಾಪಸ್ ಬರ್ತಾರೆ. ಆದರೆ ಈ ನೋ ಕಾಂಟ್ಯಾಕ್ಟ್ ರೂಲು ಮ್ಯಾನಿಪುಲೇಷನ್ನ ಅಥವಾ ಆ ವ್ಯಕ್ತಿ ವಾಪಸ್ ಬರಲಿಕ್ಕೆ ಉಪಯೋಗಿಸ್ಬೇಕಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಳ್ಳು. ಇದು ಯಾತಕ್ಕೆ ನಾವು ಉಪಯೋಗಿಸ್ತೀವಿ ಅಂತ ಹೇಳಿದ್ರೆ, ನಿಮ್ಮನ್ನು ನೀವು ಈ ಪ್ರೋಸೆಸ್ಸಲ್ಲಿ ಹೀಲ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಇದು ಅವ್ರು ಬರಲಿ, ಅವ್ರಿಗೆ ನನ್ನ ಇಂಪಾರ್ಟೆನ್ಸ್ ಗೊತ್ತಾಗಲಿ, ಅವ್ರ ಜೊತೆ ಮಾತಾಡದೇ ಇದ್ರೆ ಅಂತಲ್ಲ. ನೋಡಿ, ಪ್ರತಿಯೊಂದು ಎನರ್ಜಿ, ಈಗ ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ಗೊತ್ತಾಗೇ ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಯೋಚನೆಗೂ ಅದರದೇ ಆದ ವೈಬ್ರೇಷನ್ ಇದೆ, ಅದರದೇ ಆದ ಒಂದು ಶಕ್ತಿ ಇದೆ. ನೋಡಿ, ಯಾರನ್ನೋ ಮೀಟ್ ಮಾಡ್ತೀರಾ, ಆ ವ್ಯಕ್ತಿಗೆ ನಿಮ್ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆ ವ್ಯಕ್ತಿ ಹೇಳದೇ ಇದ್ರೂ ಕೂಡ ನಿಮಗೆ ಅವರ ಮನಸ್ಸಿನ ಭಾವನೆ ಅರ್ಥ ಆಗ್ತಾ ಹೋಗುತ್ತೆ. ಆ ವ್ಯಕ್ತಿಗೆ ನಾನು ಇಷ್ಟ ಇಲ್ಲ, ಯಾಕೆ ಇಷ್ಟ ಇಲ್ಲ ಅನ್ನೋದು ಗೊತ್ತಿಲ್ಲ, ಬಟ್ ಆ ವ್ಯಕ್ತಿಗೆ ನಾನು ಕಂಡ್ರೆ ಆಗಲ್ಲ ಅನ್ನೋದನ್ನು ನಿಮ್ಮ ಮನಸ್ಸಿಗೆ ಅರಿವು ಮೂಡುತ್ತೆ. ಹಾಗೆ ನಿಮ್ಮ ನೀವು ಯಾವಾಗಲೂ ಸದಾ ನಿಮ್ಮ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡ್ತಾ ಇರೋದು ಅಥವಾ ನಿಮ್ಮ ಎನರ್ಜಿ ಅವರೊಟ್ಟಿಗಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನಾವು ಯಾರು ನಿಮ್ಮನ್ನು ಮಿಸ್ ಮಾಡ್ಕೋತಾರೆ ಅಂತ ಹೇಳಿದ್ರೆ ನಿಮ್ಮ ಪ್ರೆಸೆನ್ಸ್ ಇರಲ್ಲ, ನಿಮ್ಮ ಭಾವನೆಗಳಿರಲ್ಲ, ನಿಮ್ಮ ಎಮೋಷನ್ಸ್ ಇರಲ್ವೋ, ಆಗ ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಹೋಗ್ತಾರೆ. ಸದಾ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಕೂಡ ಅವರಿಗೆ ಅದು ಫೀಲ್ ಆಗೇ ಆಗತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಬ್ಯುಸಿ ಇರಿ, ನಿಮ್ಮ ಲೈಫ್ ಬಗ್ಗೆ ಪ್ರಯಾರಿಟಿ ಕೊಡಿ, ನೀವು ಶಕ್ತಿಯಿಂದ ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ಫಿಸಿಕಲಿ ನಿಂತ್ಕೊಳ್ಳೋದಲ್ಲ, ಎಮೋಷ್ನಲ್ ಇಂಡಿಪೆಂಡೆನ್ಸನ್ನು ಬೆಳೆಸ್ಕೊಳ್ಳಿ. ಯಾವಾಗಲೂ ಅಷ್ಟೇ, ಯಾವಾಗಲೂ ನಾವು ಯಾರನ್ನ ಚೇಸ್ ಮಾಡ್ತಾ ಇರ್ತೀವೋ ಅವರು ನಮ್ಮಿಂದ ದೂರ ಹೋಗ್ತಾ ಇರ್ತಾರೆ. ಯಾವಾಗ ನಾವು ಕಾನ್ಸ್ಟೆಂಟ್ ಆಗಿರ್ತೀವಿ. ಈಗ ನೋಡಿ ಎಕ್ಸಾಂಪಲ್, ನಾನು ಏನು ಅನ್ಕೊಂಡ್ರು ಯಾವುದನ್ನು ಮ್ಯಾನಿಫೆಸ್ಟ್ ಮಾಡೋಕ್ಕಾಗ್ತಿಲ್ಲ ಯಾಕಪ್ಪ ಅಂತ ಹೇಳಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ನೀವು ಏನನ್ನೋ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀರಾ, ನೀವೇನಾದರೂ ಇಲ್ಲ ಅಂತ ಹೇಳಿದ್ರೆ ಮನೇಲಿ ಏನಾಗತ್ತೆ, ಯಾರು ಕಳಿಸಿರ್ತಾರೋ ಅವರಿಗೆ ವಾಪಸ್ ಹೋಗುತ್ತೆ. ಹಾಗೆ ನಾವು ಏನನ್ನಾದ್ರೂ ಮ್ಯಾನಿಫೆಸ್ಟ್ ಮಾಡಬೇಕು, ನಮ್ಮ ಜೀವನದಲ್ಲಿ ಏನನ್ನಾದ್ರೂ ನಾವು ಪಡ್ಕೋಬೇಕು ಅಂತ ಹೇಳಿದ್ರೆ ನಾವು ಮೊದಲು ಸೆಂಟರ್ಡ್ ಆಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು. ನಾವು ಚಿಂತೆ ಇಲ್ಲದೆ ಇದ್ದಾಗ ನಾವು ಏನನ್ನ ಬೇಕಾದರೂ ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಸಾಧ್ಯ. ಚಿಂತೆ ಮಾಡಿ ಯಾರು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ? ಇಲ್ಲ. ಈ ನೋ ಕಾಂಟ್ಯಾಕ್ಟ್ ರೂಲಲ್ಲಿ ಆ ವ್ಯಕ್ತಿ ಇಲ್ಲದೆ ಇದ್ದರೂ ನಾನು ಇರಬಲ್ಲೆ ಅನ್ನೋ ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಳ್ಳಿ, ಒಂದು ಇಂಡಿಪೆಂಡೆನ್ಸನ್ನು ಬೆಳೆಸ್ಕೊಳ್ಳಿ. ನಂತರ ಆ ವ್ಯಕ್ತಿ ಬಂದರೂ ಬರದೇ ಇದ್ದರೂ ಕೂಡ ನೀವು ಇಂಡಿಪೆಂಡೆಂಟ್ ಆಗಿರ್ತೀರ. ನೋಡಿ, ಆ ವ್ಯಕ್ತಿ ಯಾವ ಎಷ್ಟೋ ಸತಿ ರಿಲೇಷನ್ಶಿಪ್ಪಲ್ಲಿ ನಾವು ಏನನ್ನು ಮಾಡ್ಬೇಕು ಅಂದ್ಕೊಂಡಿರ್ತೀವಿ ಆ ಸಾಧನೆಯನ್ನು ಮಾಡೋಕ್ಕಾಗಿರಲ್ಲ, ಎಲ್ಲಿ ಹೋಗ್ಬೇಕು ಅಂದ್ಕೊಂಡಿರ್ತೀವಿ ಅದನ್ನು ಹೋಗೋಕ್ಕಾಗಿರಲ್ಲ, ಏನನ್ನು ನಾವು ಅನ್ಕೋಬೇಕು ಅದಾಗಿರಲ್ಲ. ಆದರೆ ಇದನ್ನು ನೀವು ಒಂದು ಬ್ರೇಕ್ ಅಂತ ತಿಳ್ಕೊಳ್ಳಿ. ನಿಮ್ಮನ್ನು ನೀವು ಎಮೋಷ್ನಲಿ ಸ್ಟೆಬಿಲೈಸ್ ಆಗಿ, ಯಾವಾಗ ನೀವು ಏನೋ ತಪ್ಪು ಮಾಡ್ತಾ ಇದ್ವಿ ಅವ್ರಿಗೆ ಟೈಮ್ ಕೊಡಿ ಟೈಮ್ ಕೊಡಿ ಅಂತ ಕೇಳೋದು, ಅಥವಾ ಪ್ರೀತಿ ಕೊಡಿ ಅಂತ ಕೇಳೋದು, ಪ್ರೀತಿಗಾಗಿ ಏನು ಬೇಕಾದರೂ ಮಾಡ್ತೀನಿ ಅನ್ನೋದಾಗಿರ್ಬೋದು, ಇದೆಲ್ಲದರಿಂದ ನೀವು ಯಾವಾಗ ದೂರ ಆಗ್ತೀರಾ, ನೀವು ಎಮೋಷ್ನಲಿ ಇಂಡಿಪೆಂಡೆಂಟ್ ಆಗ್ತೀರಾ. ಮತ್ತೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದರೆ ನಿಮ್ಮನ್ನು ಹೇಗೆ respect ಮಾಡಬೇಕು ಯಾಕಂತ ಹೇಳಿದರೆ ಆ ವ್ಯಕ್ತಿ ಹೋಗುವಾಗ ಇದ್ದ ವ್ಯಕ್ತಿ ನೀವಾಗಿರಲ್ಲ, ಬಂದ ಮೇಲೆ ವಾಪಸ್ಸು ಹೆಚ್ಚು ಹೆಚ್ಚಾಗಿ ಸ್ಟ್ರಾಂಗ್ ಆಗಿರ್ತೀರಾ, ಆ ಎಮೋಷ್ನಲ್ ಇಂಡಿಪೆಂಡೆನ್ಸ್ ಇರುತ್ತೆ. ಮತ್ತೆ ಅವರು ನಿಮ್ಮ ಪ್ರೀತಿಯನ್ನು ಗೆಲ್ಲಿಕ್ಕೆ ಎಫರ್ಟ್ ಹಾಕ್ತಾರೆ. ಅದು ಬಿಟ್ಟು ನೀವು ಬೇಡ್ತಾ ಹೋದರೆ, ನೀವು ಅಂಗ್ಲಾಚಿ ಬೇಡ್ತಾ ಹೋದರೆ ಅವರು ನಿಮ್ಮನ್ನು ತುಂಬಾ ಮ್ಯಾನಿಪುಲೇಟ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ನೋ ಕಾಂಟ್ಯಾಕ್ಟ್ ರೂಲ್ ಏನಿದೆಯಪ್ಪ ಅಂತ ಹೇಳಿದರೆ, ಬರೀ ಅವರ ವಾಪಸ್ ಬರಲಿ ಅನ್ನೋಕ್ಕೆ ನಾವು ಮೆಸೇಜ್ ಮಾಡದೇ ಇರೋದಾಗಲಿ, ಕಾಲ್ ಮಾಡದೇ ಇರೋದಾಗಲಿ, ಅಥವಾ ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಲ್ಲ. ಆ ವ್ಯಕ್ತಿ ಇಲ್ಲದೆ ನನ್ನ ಜೀವನ ನಡೆಸಬಲ್ಲೆ ಅನ್ನೋ ಒಂದು ಧೈರ್ಯವನ್ನು ತುಂಬಿಕೊಳ್ಳಿ. ಆಗ ಮಾತ್ರ ಒಂದು ರಿಲೇಷನ್ಶಿಪ್ ಸ್ಟೆಬಿಲೈಸ್ ಆಗಲಿಕ್ಕೆ ಸಾಧ್ಯ. ಅವರಿರ್ತಕ್ಕಂತಹ ಅಬ್ಸೆಷನ್ ಏನಿದೆ, ಏನು ಮಾಡ್ತಾ ಇದ್ದಾರೆ, ಯಾರ ಜೊತೆ ಇದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ, ಇದೆಲ್ಲವನ್ನು ಬಿಟ್ಬಿಡಿ. ಯಾಕಂತ ಹೇಳಿದ್ರೆ ಒಂದು ನಿಮಗೆ ನೀವು ಫೇವರ್ ಮಾಡ್ಕೊಳ್ಳಿ, ಆ ವ್ಯಕ್ತಿ ಮನಸ್ಸಿಂದ ಡಿಲೀಟ್ ಮಾಡಿಬಿಡಿ. ಯಾವುದೇ ರೀತಿಯ ಫೇಸ್ಬುಕ್ಕಲ್ಲಾಗಿರಲಿ, ಎಲ್ಲರೂ ಹೋಗೋದಾಗಲಿ, ಯಾರ ಬಗ್ಗೆ ಆದರೆ ಅವ್ರ ಬಗ್ಗೆ ಮಾತಾಡೋದಾಗಿರಲಿ, ಇದು ಯಾವುದನ್ನು ಮಾಡಬೇಡಿ. ಆವಾಗ ನೀವು ಅವರಿಂದ ಅಬ್ಸೆಷನಿಂದ ಆಚೆ ಬರ್ತಾ ಹೋಗ್ತೀರಿ. ನೋಡಿ, ಆ ವ್ಯಕ್ತಿ ನಮ್ಗೆ ಎಷ್ಟು ಸುಂದರವಾಗಿ ಕಾಣಿಸ್ತಾರೆ, ಎಷ್ಟು ಅಬ್ಸೆಸಿವ್ ಆಗಿರ್ತೀವಿ ಅಂತ ಹೇಳಿದ್ರೆ, ನಾವು ಆ ವ್ಯಕ್ತಿ ಮೇಲಿರ್ತಕ್ಕಂಥ ಭಾವನೆಗಳು, ಯಾವ ವ್ಯಕ್ತಿ ನಮ್ಮ ಜೊತೆ ಹೇಗಿರಬೇಕು ಅನ್ನೋ ಊಹಾಪೋಹಗಳು ಆ ವ್ಯಕ್ತಿಯನ್ನು ಅಟ್ರಾಕ್ಟಿವ್ ಆಗಿ ಮಾಡಿರುತ್ತೆ. ಆದರೆ ಆ ವ್ಯಕ್ತಿ ಒಂದು ಸಾಧಾರಣ ವ್ಯಕ್ತಿ ಅನ್ನೋ ನಿಜ ಯಾವಾಗ ನಮ್ಗೆ ಅರ್ಥ ಆಗತ್ತೋ ಆಗ ಆ ವ್ಯಕ್ತಿ ಮೇಲಿರ್ತಕ್ಕಂಥ ಅಬ್ಸೆಷನ್ ಆಗಿರ್ಬೋದು, ಅಟ್ರಾಕ್ಷನ್ ಆಗಿರ್ಬೋದು, ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮನ್ನು ನೀವು ವ್ಯಾಲ್ಯೂ ಮಾಡ್ಕೊಳ್ಳಿ, ನಿಮ್ಮ ಭಾವನೆಯನ್ನು ನೀವು ಪ್ರಯಾರಿಟೈಸ್ ಮಾಡ್ಕೊಳ್ಳಿ. ಆಗ ನಿಮ್ಮನ್ನು ಯಾರೂ ಮ್ಯಾನಿಪುಲೇಟ್ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.